Welcome to Mourya online academy. ನಾನು ಚನ್ಮಲ್ಲು ಹಳಗೋಡಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಏನೋ ಬಜೆಟ್ ಅನ್ನ ಮಂಡನೆ ಮಾಡಿದೆ. ಸೊ ಬಜೆಟ್ ನಲ್ಲಿ ಯಾವ ಯಾವ ಅಂಶಗಳಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟಿದೆ, ಸೊ ಯಾವ ಯಾವ ಪ್ರೋಗ್ರಾಮ್ಗಳನ್ನ ಅದು ಜಾರಿಗೆ ತರಲಕ್ಕೆ ಹೋಗ್ತಾ ಇದೆ, ಸೊ ಬಜೆಟ್ ನಲ್ಲಿ ಯಾವ ಎಲ್ಲ ರೀತಿಯ ಪ್ರಶ್ನೆಗಳನ್ನು ನಿಮಗೆ ಎಕ್ಸಾಮಿನೇಷನ್ ಅಲ್ಲಿ ಕೇಳಬಹುದು ಅನ್ನೋದ್ರ ಮೇಲೆ ನಾನು ಒಂದು ವಿಡಿಯೋವನ್ನು ಸಿದ್ಧಪಡಿಸ್ತಾ ಇದ್ದೇನೆ. ಸೊ ನನ್ನ ಚಾನಲ್ಗೆ ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಅಂತಕ್ಕಂಥ ಐಕನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಓಪನ್ ಆಗ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬ್ ಆದಂಗೆ. ಆಮೇಲೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಮಿಸ್ ಮಾಡದೆ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿ. ಫ್ರೆಂಡ್ಸ್, ನಾನು ಮೊದಲನೇದಾಗಿ ಹೇಳ್ತಾ ಇದ್ದೇನೆ, ಕರ್ನಾಟಕದ ರಾಜ್ಯ ಬಜೆಟ್ ಅನ್ನ ಏನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಹಣಕಾಸು ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರೇನು ಮಂಡನೆ ಮಾಡಿದ್ದಾರೆ. ಸೊ ಆ ಒಂದು ಪಕ್ಷಿ ನೋಟವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಸೊ ಮೊದಲನೇದಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಕರ್ನಾಟಕದ ಬಜೆಟ್ಟಿನ ಒಟ್ಟು ಗಾತ್ರ ಎಷ್ಟಾಗಿತ್ತು ಅಂತಂದ್ರೆ ಒಟ್ಟು 2,34,153 ಕೋಟಿಯ ಒಂದು ಬೃಹತ್ ಗಾತ್ರದ ಬಜೆಟ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಹಣಕಾಸು ಮಂತ್ರಿಗಳು ಅದನ್ನ ಮಂಡನೆ ಮಾಡಿದ್ದಾರೆ. ಸೊ ಈ ಒಂದು ಹಣದಲ್ಲಿ ಯಾವ ಯಾವ ಅಂಶಗಳು ಸೇರಿರ್ತವೆ ಅಂತಕ್ಕಂಥ ನಾನು ಹೇಳ್ತೀನಿ ನೋಡಿ. ಒಟ್ಟು ಇದರಲ್ಲಿ ಇರ್ತಕ್ಕಂಥ 2,34,153 ಕೋಟಿ ಏನು ಹಣ ಇದೆ. ಸೊ ಇದರಲ್ಲಿ ಒಟ್ಟು ಸ್ವೀಕೃತಿ ಆಗಿರ್ತಕ್ಕಂಥ ಹಣ ಅಂದ್ರೆ ಕೆಲವೊಂದಿಷ್ಟು ಹಣ ಸಾಲದ ರೂಪದಲ್ಲಿ ಇರುತ್ತೆ, ಇನ್ನೊಂದಿಷ್ಟು ಕೆಲವೊಂದಿಷ್ಟು ಹಣ ಸರ್ಕಾರದಿಂದ ಸರ್ಕಾರಕ್ಕೆ ಬರ್ದಿರ್ತಕ್ಕಂತಹ ವರಮಾನ ಅಥವಾ ಸರ್ಕಾರಕ್ಕೆ ಬರ್ತಕ್ಕಂತಹ ಒಂದು ರೆವೆನ್ಯೂ ರಿಸಿಪ್ಟ್ ಅಂತ ನಾವೇನು ಕರಿತೀವಿ, ಆಮೇಲೆ ಕ್ಯಾಪಿಟಲ್ ರಿಸಿಪ್ಟ್ ಅಂತ ಏನು ಕರಿತೀವಿ. ಒಟ್ಟಾರೆ ಒಟ್ಟು ನಮ್ಮ ಸರ್ಕಾರದಲ್ಲಿ ಇರ್ತಕ್ಕಂತಹ ಬಜೆಟ್ಟಿನ ಗಾತ್ರದಲ್ಲಿ ಒಂದು ರೆವೆನ್ಯೂ ರಿಸಿಪ್ಟ್ ಇರುತ್ತೆ ಅಥವಾ ರಾಜಸ್ವ ಸ್ವೀಕೃತಿ ಅಂತ ಇರುತ್ತೆ, ಇನ್ನೊಂದು ಬಂಡವಾಳ ಸ್ವೀಕೃತಿ ಅಂತ ಇರುತ್ತೆ. ಸೊ ಇದರ ಜೊತೆಗೆ ಸಾಲ ಅಂತಕ್ಕಂಥದ್ದು ಅಂದ್ರೆ ಸಾರ್ವಜನಿಕ ಸಾಲ ಅಂತಕ್ಕಂಥದ್ದು, ಇವೆಲ್ಲವನ್ನು ಸೇರಿ ಆ ಒಂದು 2,34,153 ಕೋಟಿ ಹಣ ಆಗಿರುತ್ತೆ. ಸೊ ಹಾಗಾದ್ರೆ ಸ್ವೀಕೃತಿಯಲ್ಲಿ ಒಟ್ಟು ಹಣ ಎಷ್ಟಾಗಿದೆ ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. 2,30,738 ಕೋಟಿ ರೂಪಾಯಿ ಏನಿದೆ ಇದು ನಮ್ಮ ರಾಜ್ಯ ಸರ್ಕಾರದ ಒಟ್ಟು ಸ್ವೀಕೃತಿ ಆಗಿರ್ತಕ್ಕಂಥ ಹಣ. ಸೊ ಹಾಗಾದ್ರೆ ಸ್ವೀಕೃತಿಯಲ್ಲಿ ಯಾವ್ಯಾವ ಹಣವನ್ನು ಒಳಗೊಂಡಿರುತ್ತೆ? ಒಂದನೇದ್ದು ಅದರಲ್ಲಿ ರಜಸ್ವ ಸ್ವೀಕೃತಿ ಅಥವಾ ರೆವೆನ್ಯೂ ರಿಸಿಪ್ಟ್ ಅಂತ ಏನ್ ನಾವು ಕರಿತೀವಿ, ಆ ರೆವೆನ್ಯೂ ರಿಸಿಪ್ಟ್ ಅನ್ನೋದು ಒಳಗೊಂಡಿರುತ್ತೆ. ಆಮೇಲೆ ಬಂಡವಾಳ ಸ್ವೀಕೃತಿ ಅಥವಾ ಕ್ಯಾಪಿಟಲ್ ರಿಸಿಪ್ಟ್ ಅಂತ ನಾವೇನ್ ಕರಿತೀವಿ, ಈ ಕ್ಯಾಪಿಟಲ್ ರಿಸಿಪ್ಟ್ ಅನ್ನು ಒಳಗೊಂಡಿರುತ್ತೆ. ಹೌದಾ? ಸೊ ರೆವೆನ್ಯೂ ಸ್ವೀಕೃತಿ ಅಂದ್ರೆ ಏನು, ಇದು ನಿಮಗೆ ಗೊತ್ತಿರಬೇಕು. ರೆವೆನ್ಯೂ ಸ್ವೀಕೃತಿ ಅಥವಾ ರೆವೆನ್ಯೂ ರಿಸಿಪ್ಟ್ ಅಥವಾ ರಜಸ್ವ ಸ್ವೀಕೃತಿ ಅಂತಂದ್ರೆ ಒಂದು ರಾಜ್ಯ ಸರ್ಕಾರಕ್ಕೆ ಬರ್ತಕ್ಕಂತಹ ಒಟ್ಟು ಆದಾಯ, ಅಂದ್ರೆ ಟ್ಯಾಕ್ಸ್ ರೂಪದಲ್ಲಿ ಮತ್ತು ಟ್ಯಾಕ್ಸ್ ಏತರ ರೂಪದಲ್ಲಿ, ತೆರಿಗೆ ಮತ್ತು ತೆರಿಗೆಯೇತರ ರೂಪದಲ್ಲಿ ಏನು ಸರ್ಕಾರಕ್ಕೆ ಆದಾಯಗಳು ಬರ್ತಾವೋ ಸೊ ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ರಜಸ್ವ ಸ್ವೀಕೃತಿ ಅಂತ ಕರಿತೀವಿ. ಹೌದಾ?
ಆಮೇಲೆ ಬಂಡವಾಳ ಸ್ವೀಕೃತಿ ಅಂತ ಎದಕ್ಕೆ ನಾವು ಕರಿತೀವಿ ಅಂತಂದ್ರೆ, ಸರ್ಕಾರ ಯಾವ್ದಾದ್ರು ಒಂದು ಈಗ ಬ್ಯಾಂಕ್ನಲ್ಲಿ ಇರ್ತಕ್ಕಂತಹ ಒಂದು ಠೇವಣಿಯ ಹಣವನ್ನ ತನ್ನ ಒಂದು ಸರ್ಕಾರದ ಅಭಿವೃದ್ಧಿಗೋಸ್ಕರ ಬಳಸೋದಕ್ಕೆ ಆ ಬ್ಯಾಂಕ್ಗಳಿಂದ ಠೇವಣಿ ಇಟ್ಟಿರ್ತಕ್ಕಂಥ ಹಣವನ್ನ ತಾನಿಸ್ಕೊಂಡು ಬಳಸೋದಕ್ಕೆ ಆ ಹಣವನ್ನ ಬಳಸ್ಕೊಂತ ಇದ್ರೆ ಅದನ್ನ ನಾವೇನಂತ ಕರಿತೀವಿ? ಬಂಡವಾಳ ಸ್ವೀಕೃತಿ ಅಂತ ಕರಿತೀವಿ. ಸೊ ಇನ್ನೊಂದು ಬೇರೆ ರೂಪದಲ್ಲಿ ಹೇಳ್ಬೇಕು ಅಂದ್ರೆ, ಸರ್ಕಾರ ಯಾರಾದ್ರೂ ಒಂದು ಬೇರೆ ರಾಜ್ಯಕ್ಕೆ ಅಥವಾ ಬೇರೆ ಒಂದು ಸಂಸ್ಥೆಗಳಿಗೆ ಸಾಲ ಕೊಟ್ಟಿದ್ರೆ ಆ ಸಾಲವನ್ನ ಮರುಪಾವತಿ ಮಾಡ್ಕೊಂಡ್ರೆ ಅದನ್ನು ನಾವು ಬಂಡವಾಳ ಸ್ವೀಕೃತಿ ಅಂತ ಕರಿತೀವಿ. ಸೊ ಅಥವಾ ಸರ್ಕಾರ ಇವತ್ತು ಯಾವ್ದಾದ್ರು ಒಂದು ಹೂಡಿಕೆ ಮಾಡಿರ್ತಕ್ಕಂಥ ಹಣದಲ್ಲಿ ಡಿಸ್ಇನ್ವೆಸ್ಟ್ಮೆಂಟ್ ಮಾಡೋದಂದ್ರೆ, ಈಗ ಕೇಂದ್ರ ಸರ್ಕಾರದ ಒಂದು ಎಕ್ಸಾಂಪಲ್ ಹೇಳ್ತೇನೆ ನಿಮಗೆ. LIC ಅಲ್ಲಿ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಹೂಡಿಕೆ, ಆ ಷೇರು ಹಣ ಏನಿರುತ್ತೋ, ಸೊ ಆ ಷೇರು ಹಣದಲ್ಲಿ ಕೆಲವೊಂದಿಷ್ಟು ಶೇರನ್ನ ಮಾರಾಟ ಮಾಡಿ ಆ ಹಣವನ್ನ ತನ್ನ ಅಭಿವೃದ್ಧಿಗೋಸ್ಕರ ಬಳಸೋದಕ್ಕೆ ಅದನ್ನ ಪಡ್ಕೊಂತು ಅಂತಂದ್ರೆ ಅದನ್ನು ನಾವು ಕೂಡ ನಾವೇನಂತ ಕರಿತೀವಿ? ಕ್ಯಾಪಿಟಲ್ ರಿಸಿಪ್ಟ್ ಅಥವಾ ಬಂಡವಾಳ ಸ್ವೀಕೃತಿ ಅಂತ ಕರಿತೀವಿ. ಸೊ ಹೀಗೆ ರಾಜ್ಯ ಸರ್ಕಾರದ ಒಟ್ಟು ಸ್ವೀಕೃತಿ ಆಗಿರ್ತಕ್ಕಂಥ ರಾಜಸ್ವ ಸ್ವೀಕೃತಿ ಮತ್ತು ಬಂಡವಾಳ ಸ್ವೀಕೃತಿ ಎರಡೂ ಸೇರಿ 2,30,739 ಕೋಟಿ ಆಗುತ್ತೆ. ಸೊ ಇವನ್ನೆರಡು ನೀವು ಪ್ಲಸ್ ಮಾಡಿದ್ರೆ, ಸೊ ಇಲ್ಲಿ ಅವರು 2,30,738 ಕೋಟಿ ಅಂತ ಕೊಟ್ಟಿದ್ದಾರೆ ಇದರಲ್ಲಿ ಬಜೆಟ್ ಬುಕ್ ನಲ್ಲಿ. ಸೊ ಅದರಲ್ಲಿ ಏನೋ ಲೆಕ್ಕಾಚಾರದಲ್ಲಿ ತಪ್ಪಾಗಿ ಅವ್ರು ಏನಾದ್ರು ಕೊಟ್ಟಿರ್ಬೋದು. ಸೊ ಎನಿವೇ ಒಟ್ಟು 2,30,739 ಕೋಟಿ ಇದು ಸ್ವೀಕೃತಿಯಾಗಿರ್ತಕ್ಕಂತಹ ಒಂದು ಹಣ. ಸೊ ಅದೇ ರೀತಿ ನಮ್ಮ ಸಾರ್ವಜನಿಕ ಸಾಲ ಎಷ್ಟಿದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ? ಸಾರ್ವಜನಿಕ ಸಾಲ ಅಂದ್ರೆ ಏನು? ಸಾರ್ವಜನಿಕರಿಂದ ಅಥವಾ ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ಬೇರೆ ಬೇರೆ ಮೂಲಗಳಿಂದ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಾವರಿನ್ ಬಾಂಡ್ಸ್ ಅಂತ ನಾವೇನ್ ಕರಿತೀವಿ, ಆ ಬಾಂಡ್ಗಳನ್ನ ಬೇರೆ ಬೇರೆ ಸಂಸ್ಥೆಗಳಿಗಾಗ್ಲಿ ಪಬ್ಲಿಕ್ಕಿಗಾಗ್ಲಿ ಮಾರಾಟ ಮಾಡಿ ಈ ಬಾಂಡ್ ಅನ್ನ ನಾವು ಇಂತಿಷ್ಟು ವರ್ಷ ನೀವು ಇಟ್ಕೊಂಡು ಅದನ್ನ ವಾಪಸ್ ನಮಗ್ ಕೊಟ್ರೆ ಇದಕ್ಕೆ ಇಂತಿಷ್ಟು ಬಡ್ಡಿಯನ್ನ ಹಾಕಿ ನಿಮಗೆ ನಾವು ಕೊಡ್ತೀವಿ ಅಂತ ಸರ್ಕಾರ ಒಂದು ಭರವಸೆಯನ್ನ ಕೊಟ್ಟು ಏನು ಬಾಂಡ್ಗಳನ್ನ ಮಾರಾಟ ಮಾಡುತ್ತೋ, ಸೊ ಆ ಒಂದು ಬಾಂಡ್ಗಳಿಂದ ಆ ಬಾಂಡ್ಗಳಿಂದ ಸ್ವೀಕಾರ ಮಾಡತಕ್ಕಂತ ಒಟ್ಟು ಹಣವನ್ನ ನಾವು ಸಾರ್ವಜನಿಕ ಸಾಲ ಅಂತ ಕರಿತೀವಿ. ಸೊ ಮೋಸ್ಟ್ ಪ್ರೊಬ್ಯಾಬ್ಲಿ ಏನಿರುತ್ತೆ ಅಂತಂದ್ರೆ ಆ ಬಾಂಡ್ಗಳ ಮಾರಾಟ ಮಾಡುವುದರ ಮೂಲಕವೇ ಅತಿ ಹೆಚ್ಚು ಹಣವನ್ನು ಸಾರ್ವಜನಿಕ ಸಾಲ ರೂಪದಲ್ಲಿ ನಾವು ಸಂಗ್ರಹ ಮಾಡ್ತೀವಿ. ಸೊ ಆ ರೀತಿ ನಮ್ಮ ರಾಜ್ಯ ಸರ್ಕಾರದ ಒಟ್ಟು ಸಾಲದ ಪ್ರಮಾಣ ಎಷ್ಟಿದೆ ಅಂದ್ರೆ 48,601 ಕೋಟಿ ರೂಪಾಯಿ. ಅಂದ್ರೆ ಇದೇ ವರ್ಷ ಮಾಡಿರ್ತಕ್ಕಂಥ ಸಾಲ ಅಲ್ಲ ಇದು, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಇರ್ತಕ್ಕಂಥ ಒಟ್ಟು ಸಾಲದ ಪ್ರಮಾಣ ಇದು, ಹೌದಾ? ಸೊ ಹೀಗೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಒಟ್ಟು ಹಣಕಾಸಿನ ವ್ಯವಹಾರದ ಬಗ್ಗೆ ಹೇಳಿದೆ ನಾನು. ಅಂದ್ರೆ ಬಜೆಟ್ಟಿನ ಗಾತ್ರದ ಬಗ್ಗೆ, ಆ ಗಾತ್ರದಲ್ಲಿ ಯಾವ ಯಾವ ಅಂಶಗಳು ಒಳಗೊಂಡಿವೆ ಅನ್ನೋದ್ರ ಬಗ್ಗೆ ನಾನು ಹೇಳಿದೆ, ಹೌದಾ? ಹಾಗಾದ್ರೆ ಕೃಷಿ ಕ್ಷೇತ್ರಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೃಷಿ ಕ್ಷೇತ್ರಕ್ಕೆ ಯಾವ ರೀತಿ ಎಲ್ಲ ಕೊಡುಗೆಯನ್ನ ಕೊಟ್ಟಿದೆ? ಹಾಗಾದ್ರೆ ಕೃಷಿ ಕ್ಷೇತ್ರ ಅಂದ್ರೆ ಏನೆಲ್ಲ ಒಳಗೊಂಡಿದೆ ಅದು ಮೊದಲು ನಿಮ್ಗೆ ಗೊತ್ತಿರಬೇಕು. ಕೃಷಿ ಕ್ಷೇತ್ರ ಅಂದ್ರೆ ಏನು? ಕೃಷಿಯಲ್ಲಿ ಕೃಷಿನೂ ಬರುತ್ತೆ, ತೋಟಗಾರಿಕೆನೂ ಬರುತ್ತೆ, ಆಮೇಲೆ ರೇಷ್ಮೆ ಸಾಕಾಣಿಕೆನೂ ಬರುತ್ತೆ, ಆಮೇಲೆ ಪಶು ಸಂಗೋಪನೆ ಬರುತ್ತೆ, ಆಮೇಲೆ ಮೀನುಗಾರಿಕೆ. ಸೊ ಈ ಎಲ್ಲಾ ಅಂಶಗಳನ್ನ ಸೇರಿ ನಾವ್ ಏನಂತ ಕರಿತೀವಿ ಅಂದ್ರೆ ಕೃಷಿ ಅಂತಕ್ಕಂಥ ಹೆಸರಿನಿಂದ ಕರಿತೀವಿ. ಹಾಗಾದ್ರೆ ಈ ಕೃಷಿ ಕ್ಷೇತ್ರದಲ್ಲಿ ಏನೆಲ್ಲಾ ಹೊಸ ಹೊಸ ಯೋಜನೆಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ ಅಂತಕ್ಕಂಥದ್ದು ಒಂದ್ಸಾರಿ ನೋಡೋಣ. ಸೊ ಕೃಷಿ ಭಾಗ್ಯ ಯೋಜನೆ ಅಂತಕ್ಕಂಥ ಹೆಸರನ್ನು ನೀವೆಲ್ಲ ಕೇಳಿದ್ರಿ. ಸೊ ಈ ಒಂದು ಕೃಷಿ ಭಾಗ್ಯ ಯೋಜನೆಗೆ 250 ಕೋಟಿ ರೂಪಾಯಿ ಹಣವನ್ನ ಈ ಒಂದು ಬಜೆಟ್ ನಲ್ಲಿ ಮೀಸಲಿಡಲಾಗಿದೆ. ಸೊ ಹಾಗಾದ್ರೆ ಕೃಷಿ ಭಾಗ್ಯ ಯೋಜನೆ ಅಂತಕ್ಕಂಥದ್ದು ಏನು ನಿಮಗೆಲ್ಲ ಗೊತ್ತಿರಬಹುದು. ನೀರಾವರಿಗೆ ಒಳಪಡದೆ ಇರ್ತಕ್ಕಂಥ ಶುಷ್ಕ ಭೂಮಿಗಳು ಅಥವಾ ಖುಷ್ಕಿ ಭೂಮಿಗಳು ಅಥವಾ ಒಣಬೇಸಾಯ ಭೂಮಿಗಳು ಅಂತ ಏನು ಕಂಡು ನಾವು ಹೇಳ್ತೀವಿ. ಸೊ ಆ ಒಣಬೇಸಾಯ ಭೂಮಿಗಳಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡುವುದರ ಮೂಲಕ ಅಲ್ಲಿ ಮಳೆ ನೀರಿನ ಸಂಗ್ರಹವನ್ನು ಮಾಡಿ ಆ ನೀರನ್ನ ಬಳಸಿಕೊಂಡು ಅಲ್ಲಿ ಆ ಒಂದು ಭೂಮಿಗಳಿಗೆ ನೀರಾವರಿ ವ್ಯವಸ್ಥೆಯನ್ನು ಒದಗಿಸಿಕೊಡ್ತಕ್ಕಂಥ ಒಂದು ಯೋಜನೆಯೇ ಕೃಷಿ ಭಾಗ್ಯ ಯೋಜನೆ. ಸೊ ಕೃಷಿ ಹೊಂಡ ನಿರ್ಮಾಣ ಮಾಡೋದಕ್ಕೂ ಕೂಡ ಸಬ್ಸಿಡಿ ರೂಪದಲ್ಲಿ ಹಣವನ್ನ ಕೊಡುತ್ತೆ. ಸೊ ಆ ಕೃಷಿ ಹೊಂಡದಲ್ಲಿ ನೀರನ್ನ ಸಂಗ್ರಹ ಮಾಡೋದಕ್ಕೆ ಕೆಳಗಡೆ ಪ್ಲಾಸ್ಟಿಕ್ನ ಶೀಟ್ ಹಾಕೋದಕ್ಕೂ ಒಂದು ಸಹಾಯಧನವನ್ನ ಸರ್ಕಾರ ಕೊಡುತ್ತೆ. ಆಮೇಲೆ ಆ ನೀರನ್ನ ಎತ್ತಿ ಆ ಒಂದು ನೀರಾವರಿ ವ್ಯವಸ್ಥೆ ಮಾಡೋದಕ್ಕೆ ಡೀಸೆಲ್ ಪಂಪ್ ಸೆಟ್ಗೂ ಕೂಡ ಸಾಲ ಒಂದು ಸಹಾಯಧನವನ್ನು ಕೊಡುತ್ತೆ. ಸೊ ಆ ರೀತಿಯ ಒಂದು ಯೋಜನೆಗೆ ನಾವು ಕೃಷಿ ಭಾಗ್ಯ ಯೋಜನೆ ಅಂತ ಕರಿತೀವಿ. ಸೊ ಈ ಒಂದು ಯೋಜನೆಗೆ 250 ಕೋಟಿ ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರ ಈ ವರ್ಷ ಮೀಸಲಿಟ್ಟಿದೆ. ಸೊ ಅದೇ ರೀತಿ ಶೂನ್ಯ ಬಂಡವಾಳ ಕೃಷಿ ಯೋಜನೆ. ಸೊ ನೀವೆಲ್ಲ ಈ ಹೆಸರನ್ನ ಕೇಳಿರ್ಲಿಕ್ಕೆ ಇಲ್ಲ. ಸೊ ಇದು 2018ರಲ್ಲಿ ರಾಜ್ಯ ಸರ್ಕಾರ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥ ಒಂದು ಯೋಜನೆ ಇದು. ಸೊ ಈ ಒಂದು ಯೋಜನೆಯನ್ನ 100% ನಾನು ಹೇಳ್ತೇನೆ, ಇದು KAS ಮತ್ತು IAS ನಲ್ಲಿಯೂ ಕೂಡ ಕೇಳ್ತಕ್ಕಂಥ ಒಂದು ಒಳ್ಳೆಯ ವೆರಿ ಇಂಪಾರ್ಟೆಂಟ್ ಒಂದು ಸ್ಕೀಮ್ ಇದು. ಯಾವುದು? ಶೂನ್ಯ ಬಂಡವಾಳ ಕೃಷಿ ಯೋಜನೆ. ಈ ಶೂನ್ಯ ಬಂಡವಾಳ ಕೃಷಿ ಯೋಜನೆಯಲ್ಲಿ ಏನಿದೆ ಅಂತಂದ್ರೆ ನೀರಾವರಿ ಅವಶ್ಯಕತೆ ಇಲ್ಲ, ಕೂಲಿ ಕಾರ್ಮಿಕರ ಅವಶ್ಯಕತೆ ಇಲ್ಲ, ಆಮೇಲೆ ಯಾವುದೇ ರೀತಿಯ ಜೆನೆಟಿಕಲ್ಲಿ ಮೋಡಿಫೈಡ್ ಒಂದು ಬೀಜಗಳ ಅವಶ್ಯಕತೆ ಇಲ್ಲ, ರಸಗೊಬ್ಬರ ಅವಶ್ಯಕತೆ ಇಲ್ಲ, ಕೀಟನಾಶಕದ ಅವಶ್ಯಕತೆ ಇಲ್ಲ. ಎಲ್ಲವನ್ನು ಬಿಟ್ಟು ಈ ಸಾವಯವ ಕೃಷಿ ಅಂತಿರಲ್ಲ, ಅದನ್ನು ಹೊರತುಪಡಿಸಿ ಇದೊಂದು ಸಪರೇಟ್ ಆಗಿರ್ತಕ್ಕಂಥ ಒಂದು ಹೊಸ ಪದ್ಧತಿ ಇದು. ಸೊ ಇಂಥ ಒಂದು ಪದ್ಧತಿಯನ್ನ ಕರ್ನಾಟಕ ರಾಜ್ಯದಲ್ಲಿ ಅಳವಡಿಸಿಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ 40 ಕೋಟಿ ರೂಪಾಯಿ ಹಣವನ್ನ ಮೀಸಲಿಡ್ತಾ ಇದೆ. ಸೊ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರತಕ್ಕಂಥವ್ರು ಅಥವಾ ಮುನ್ನೆಲೆಗೆ ತಂದಿರತಕ್ಕಂಥ ಒಬ್ಬ ವ್ಯಕ್ತಿ ಯಾರು ಅಂತಂದ್ರೆ ಸುಭಾಷ್ ಪಾಲೇಕರ್. ಸೊ ಈ ಹೆಸರನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇವರು ಮಹಾರಾಷ್ಟ್ರದವರು. ಸೊ ಈ ಸುಭಾಷ್ ಪಾಲೇಕರ್ ಅಂತಕ್ಕಂತಹ ಈ ಒಂದು ಶೂನ್ಯ ಬಂಡವಾಳ ಕೃಷಿ ಯೋಜನೆ ಅಥವಾ ಕೃಷಿ ವ್ಯವಸ್ಥೆ, ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ವ್ಯವಸ್ಥೆ ಅಂತ ಇದನ್ನ ನಾವು ಕರಿತೀವಿ. ಸೊ ಈ ಒಂದು ವ್ಯವಸ್ಥೆಯನ್ನ ಫಸ್ಟ್ ಭಾರತದಲ್ಲಿ ಎಲ್ಲರಿಗೂ ತಿಳಿಸಿ ಹೇಳಿರ್ತಕ್ಕಂಥ ವ್ಯಕ್ತಿ ಯಾರು ಅಂದ್ರೆ ಸುಭಾಷ್ ಪಾಲೇಕರ್. ಸೊ ಇದೇ ಒಂದು ಕಾರಣಕ್ಕಾಗಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡಲಾಗಿದೆ. ಸೊ ಇದು ಈ ಒಂದು ಹೊಸ ವ್ಯವಸ್ಥೆಗೆ, ಕೃಷಿ ವ್ಯವಸ್ಥೆಯನ್ನ ಕರ್ನಾಟಕದಲ್ಲಿ ಕೂಡ ಜಾರಿಗೆ ತರಬೇಕು ಅನ್ನೋ ಸಲುವಾಗಿ 40 ಕೋಟಿ ಹಣವನ್ನ ನಮ್ಮ ರಾಜ್ಯ ಸರ್ಕಾರ ಮೀಸಲಿಟ್ಟಿದೆ. ಸೊ ಅದೇ ರೀತಿ ಕೇವಲ ಕರ್ನಾಟಕದಲ್ಲಿ ಮಾತ್ರ ಇದು ಜಾರಿಯಲ್ಲಿಲ್ಲ. ಸೊ ಪಕ್ಕದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶ ಮತ್ತು ಹಿಮಾಚಲ ಪ್ರದೇಶ, ಅಂದ್ರೆ ದೆಹಲಿಯ ಪಕ್ಕದಲ್ಲಿರ್ತಕ್ಕಂಥ ಹಿಮಾಚಲ ಪ್ರದೇಶ, ಈ ಎರಡು ರಾಜ್ಯಗಳಲ್ಲಿ ಮಾತ್ರ ಈ ಒಂದು ಶೂನ್ಯ ಬಂಡವಾಳ ಕೃಷಿ ಪದ್ಧತಿ ಭಾರತದಲ್ಲಿ ಜಾರಿಗೆ ಇದೆ. ಸೊ ಈಗ ಕರ್ನಾಟಕ ಇದನ್ನ ಜಾರಿಗೆ ತಂದಿರೋದ್ರಿಂದ ಇಂತಹ ಒಂದು ಶೂನ್ಯ ಬಂಡವಾಳ ಕೃಷಿ ವ್ಯವಸ್ಥೆಯನ್ನು ಜಾರಿಗೆ ತಂದಿರತಕ್ಕಂಥ ಮೂರನೇ ರಾಜ್ಯ ಆಗ್ತಾ ಇದೆ. ಸೊ ಇದರ ಜನಕ ಯಾರು ಅಂತಂದ್ರೆ ಸುಭಾಷ್ ಪಾಲೇಕರ್. ಸೊ ಇದನ್ನೆಲ್ಲ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಈ ಒಂದು ಯೋಜನೆಗೆ 40 ಕೋಟಿ ರೂಪಾಯಿ ಇಡಲಾಗಿದೆ. ಸೊ ಅದೇ ರೀತಿ ಮತ್ತೊಂದು ಯೋಜನೆ, ಈ ಶೂನ್ಯ ಬಂಡವಾಳ ಕೃಷಿ ಪದ್ಧತಿ ಏನಿದೆ ಅದರ ಜೊತೆಗೆ ಮತ್ತೊಂದು ಯೋಜನೆಯನ್ನು 2018ರಲ್ಲಿ ನಮ್ಮ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ಸೊ ಅದು ಇಸ್ರೇಲ್ ಮಾದರಿಯ ಕೃಷಿ ಪದ್ಧತಿ. ಸೊ ಈ ಇಸ್ರೇಲ್ ಮಾದರಿಯ ಕೃಷಿ ಪದ್ಧತಿ ಎದಕ್ಕೆ ಸಂಬಂಧಪಟ್ಟಿದ್ದು ಅಂತಂದ್ರೆ ಸೂಕ್ಷ್ಮ ನೀರಾವರಿ ವ್ಯವಸ್ಥೆ, ಅಂದ್ರೆ ಮೈಕ್ರೋ ಇರಿಗೇಷನ್ ವ್ಯವಸ್ಥೆ, ಅಂದ್ರೆ ನಾವು ಸ್ಪ್ರಿಂಕ್ಲರ್ ಮತ್ತು ಹನಿ ನೀರಾವರಿ ಅಂತ ಏನು ಬಳಸ್ತೀವಿ. ಸೊ ಇದರಲ್ಲಿ ಇನ್ನಷ್ಟು ಸೂಕ್ಷ್ಮವಾಗಿ ಕಡಿಮೆ ನೀರನ್ನು ಬಳಸಿ ಹಾಗೆ ಕೃಷಿಯಲ್ಲಿ ಒಂದು ಬೆಳೆಯನ್ನ ಬೆಳಿಬೇಕು ಅಂತಕ್ಕಂಥ ವ್ಯವಸ್ಥೆಯನ್ನು ಕಲಿಸಿಕೊಡ್ತಕ್ಕಂಥದ್ದು ಈ ಒಂದು ಇಸ್ರೇಲ್ ಮಾದರಿ ಕೃಷಿ ವ್ಯವಸ್ಥೆ. ಸೊ ಇದಕ್ಕಾಗಿ 145 ಕೋಟಿ ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರ ಇಟ್ಟಿದೆ. ಸೊ ಇವೆರಡು ಯೋಜನೆಗಳನ್ನ ಬಹಳ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನೆಕ್ಸ್ಟ್ ಕೇಳ್ತಕ್ಕಂಥ ಒಂದು ಕ್ವಶನ್ಸ್ಗಳು. ಸೊ ಅದೇ ರೀತಿ ರೈತ ಸಿರಿ ಯೋಜನೆ ಅಂತಕ್ಕಂಥ ಒಂದು ಹೊಸ ಯೋಜನೆಯನ್ನ ರಾಜ್ಯ ಸರ್ಕಾರ ಜಾರಿಗೆ ತರ್ತಾ ಇದೆ. ಸೊ ಇದು ಯಾವ್ದಕ್ಕೆ ಸಂಬಂಧಪಟ್ಟಿದ್ದು ಅಂತಂದ್ರೆ ನೀವೆಲ್ಲ ಕೇಳಿರ್ಬೋದು ಸಿರಿಧಾನ್ಯಗಳು ಅಂತ ಹೆಸರನ್ನ. ಸಿರಿಧಾನ್ಯಗಳಂತ ಯಾವ ಕರೀತಾರ? ಈ ಸಜ್ಜೆ ಆಗಿರಲಿ, ರಾಗಿ ಆಗಿರಲಿ, ನವಣೆ ಆಗಿರಲಿ, ಆಮೇಲೆ ಸಾಮೆ ಅಕ್ಕಿ ಆಗಿರಲಿ, ಹರಿಕಾ ಅಕ್ಕಿ ಆಗಿರಲಿ. ಸೊ ಈ ರೀತಿಯ ಕಾಳುಗಳೇನ್ ಬರ್ತಾವ, ಇವುಗಳಿಗೆ ನಾವು ಸಿರಿಧಾನ್ಯಗಳಂತ ಕರಿತೀವಿ. ಸೊ ಈ ರೀತಿಯ ಸಿರಿಧಾನ್ಯಗಳನ್ನ ಹೆಚ್ಚು ಬೆಳೆಯಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿ ಹೆಕ್ಟರ್ಗೆ 10,000 ರೂಪಾಯಿ ಪ್ರೋತ್ಸಾಹ ಧನವನ್ನ ಕೊಟ್ಟು ಅಂಥ ಕಾಳುಗಳನ್ನ ಬೆಳೆಯೋದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಯೋಜನೆಯನ್ನ ರಾಜ್ಯ ಸರ್ಕಾರ ಜಾರಿಗೆ ತರ್ತಾ ಇದೆ. ಸೊ ಆ ಒಂದು ಕಾರಣಕ್ಕೋಸ್ಕರ 10 ಕೋಟಿ ರೂಪಾಯಿ ಅನುದಾನವನ್ನ ಮೀಸಲಿಟ್ಟಿದೆ. ಸೊ ಇದನ್ನು ಕೂಡ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಕರಾವಳಿ ಪ್ಯಾಕೇಜ್ ಅಂತಕ್ಕಂಥ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತರ್ತಾ ಇದೆ. ಅಂದ್ರೆ ಕರಾವಳಿ ಭಾಗದಲ್ಲಿ ಬರ್ತಕ್ಕಂಥ ರೈತರು ಭತ್ತವನ್ನ ಹೆಚ್ಚು ಬೆಳಿಬೇಕು ಅನ್ನೋ ಸಲುವಾಗಿ ಅವರಿಗೆ ಒಂದು ಹೆಕ್ಟರ್ಗೆ 7,500 ರೂಪಾಯಿನಂತೆ ಒಂದು ಪ್ರೋತ್ಸಾಹಧನವನ್ನು ಕೊಡೋ ಸಲುವಾಗಿ ಈ ಒಂದು ಯೋಜನೆಯನ್ನು ಕೂಡ ಜಾರಿಗೆ ತರಲಾಗ್ತದೆ. ಸೊ ಈ ಕಾರಣಕ್ಕಾಗಿ 5 ಕೋಟಿ ರೂಪಾಯಿ ಅನುದಾನವನ್ನ ತೆಗೆದಿಡಲಾಗಿದೆ. ಸೊ ಈಗ ನಾನು ಏನ್ ಹೇಳಿದೆ, ಇದರಲ್ಲಿ ರೈತ ಸಿರಿ ಅಂತಕ್ಕಂಥದ್ದು ಇದು 10,000 ರೂಪಾಯಿ ಪ್ರತಿ ಹೆಕ್ಟರ್ಗೆ ಕೊಡ್ತಕ್ಕಂತ ಒಂದು ಸಹಾಯಧನ, ಹೌದಾ, ಅಂದ್ರೆ ಪ್ರೋತ್ಸಾಹಧನ. ಸೊ ಅದೇ ರೀತಿ ಇಲ್ಲಿ ಪ್ರತಿ ಹೆಕ್ಟರ್ಗೆ 7,500 ರೂಪಾಯಿ ಕೊಡ್ತಕ್ಕಂಥ ಒಂದು ಪ್ರೋತ್ಸಾಹಧನ. ಸೊ ನೆಕ್ಸ್ಟ್ ಮುಖ್ಯಮಂತ್ರಿಗಳ ಸೂಕ್ಷ್ಮ ನೀರಾವರಿ ಯೋಜನೆ ಅಂತಂದ್ರೆ ಮೈಕ್ರೋ ಇರಿಗೇಷನ್ ಪ್ರಾಜೆಕ್ಟ್ ಅಂತಕ್ಕಂಥ ಒಂದು ವ್ಯವಸ್ಥೆ ಏನಿದೆ. ಸೊ ಸ್ಪ್ರಿಂಕ್ಲರ್ ಆಗ್ಲಿ ಅಥವಾ ಹನಿ ನೀರಾವರಿ ಆಗ್ಲಿ, ಇನ್ನೂ ಹೊಸ ಹೊಸ ಟೆಕ್ನಾಲಜಿಯನ್ನ ಬಳಸಿ ಕಡಿಮೆ ನೀರಿನಲ್ಲಿ ಹೆಚ್ಚು ಬೆಳೆಯನ್ನು ಬೆಳೀತಕ್ಕಂಥ ಒಂದು ವ್ಯವಸ್ಥೆಯನ್ನ ಅಥವಾ ಒಂದು ಯೋಜನೆಯನ್ನ ಮುಖ್ಯಮಂತ್ರಿಗಳ ಹೆಸರಿನಲ್ಲಿ ಮುಖ್ಯಮಂತ್ರಿಗಳ ಸೂಕ್ಷ್ಮ ನೀರಾವರಿ ಯೋಜನೆ ಅಂತಕ್ಕಂಥ ಒಂದು ಯೋಜನೆಯನ್ನು ಜಾರಿಗೆ ತರಲಾಗ್ತದೆ. ಸೊ ಆ ಕಾರಣಕ್ಕೆ 368 ಕೋಟಿ ರೂಪಾಯಿ ಹಣವನ್ನ ಮೀಸಲಿಡಲಾಗಿದೆ. ಸೊ ಅದೇ ರೀತಿ ಅಂತರ್ಜಲದ ಮಟ್ಟ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಅಂತಂದ್ರೆ ಆಯ್ದ ಒಂದು 100 ತಾಲೂಕುಗಳಲ್ಲಿ, ಅಂದ್ರೆ ಕರ್ನಾಟಕ ರಾಜ್ಯದ ಒಂದು 100 ತಾಲೂಕುಗಳಲ್ಲಿ ಏನಾಗಿದೆ ಅಂತಂದ್ರೆ ಅಂತರ್ಜಲದ ಮಟ್ಟ ತೀವ್ರವಾಗಿ ಕುಸಿತ ಕಂಡಿದೆ. ಸೊ ಆ ಒಂದು ಅಂತರ್ಜಲದ ಮಟ್ಟವನ್ನು ಸುಧಾರಿಸುವ ಸಲುವಾಗಿ ಅಂದ್ರೆ ಜಲಾನಯನ ಅಭಿವೃದ್ಧಿ ಇಲಾಖೆ ಅಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಸೊ ಆ ಜಲಾನಯನ ಅಭಿವೃದ್ಧಿಯ ಒಂದು ಇಲಾಖೆಯ ಸಹಯೋಗದಲ್ಲಿ ಈಗ 100 ತಾಲೂಕುಗಳಲ್ಲಿ ಈ ಒಂದು ಅಂತರ್ಜಲ ಮಟ್ಟವನ್ನು ಸುಧಾರಣೆ ಮಾಡುವ ಸಲುವಾಗಿ 100 ಕೋಟಿ ರೂಪಾಯಿ ಅನುದಾನವನ್ನು ತೆಗೆದಿಡಲಾಗಿದೆ. ಸೊ ಹೇಗೆ ಇದನ್ನೆಲ್ಲ ಅಭಿವೃದ್ಧಿ ಪಡಿಸ್ತಾರೆ ಅಂತಂದ್ರೆ ಸುಜಲ 3 ಅಂತಕ್ಕಂಥ ಒಂದು ಯೋಜನೆ ಆಲ್ರೆಡಿ ಕರ್ನಾಟಕ ರಾಜ್ಯದಲ್ಲಿ ಈ ಸದ್ಯಕ್ಕೆ ವರ್ಲ್ಡ್ ಬ್ಯಾಂಕಿನ ಫಂಡಿನ ಸಹಾಯದಿಂದ ಚಾಲ್ತಿಯಲ್ಲಿದೆ. ಸೊ ಈ ಸುಜಲ 3 ಅಂತಕ್ಕಂಥ ಕಾರ್ಯಕ್ರಮದಡಿಯಲ್ಲಿ ಈ ಒಂದು ಧಾರವಾಡ ಯೂನಿವರ್ಸಿಟಿ ಆಗಿರ್ಬೋದು, ಶಿವಮೊಗ್ಗ ಅಗ್ರಿಕಲ್ಚರ್ ಮತ್ತು ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಆಗಿರ್ಬೋದು, ಇವೆಲ್ಲ ಯೂನಿವರ್ಸಿಟಿಗಳು ಕೂಡ ಡೈರೆಕ್ಷನ್ ಕೊಟ್ಟು ಸಹಭಾಗಿತ್ವದಲ್ಲಿ ಈ ಸುಜಲ 3 ಯೋಜನೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ತಾಲೂಕುಗಳಲ್ಲಿ ಜಾರಿಗೆ ತರಲಾಗ್ತಾ ಇದೆ. ಸೊ ಆ ಒಂದು ಯೋಜನೆಗೆ ಮತ್ತಷ್ಟು ಪ್ರೋತ್ಸಾಹ ಕೊಡುವ ಸಲುವಾಗಿ ಈ ಒಂದು 100 ಕೋಟಿ ರೂಪಾಯಿ ಅನುದಾನವನ್ನು ಕೊಡಲಾಗ್ತಾ ಇದೆ. ಸೊ ಈ ಒಂದು ಕಾರ್ಯಕ್ರಮವನ್ನ ಸುಜಲ 3 ಮತ್ತು NREGS ಯೋಜನೆ ಅಂತ ನಾವನ್ನೇ ಕರಿತೀವಿ. ಆಮೇಲೆ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಏನು ಕರಿತೀವಿ. ಈ ಮೂರು ಕಾರ್ಯಕ್ರಮಗಳಲ್ಲಿ ಈ 100 ಕೋಟಿ ರೂಪಾಯಿ ಹಣವನ್ನ ತೊಡಗಿಸಿ ಅಂತರ್ಜಲ ಮಟ್ಟವನ್ನು ಹೆಚ್ಚಿಗೆ ಮಾಡುವ ಸಲುವಾಗಿ ರಾಜ್ಯ ಸರ್ಕಾರ ಹಣವನ್ನ ಅನುದಾನವಾಗಿ ಕೊಡ್ತಾ ಇದೆ. ಸೊ ಹೌದಾ? So this is also very important. So next ನೋಡೋಣ, ಎಂಟನೇದಾಗಿ, ಖಾಸಗಿ ಸಹಭಾಗಿತ್ವದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಮಾವು ಉತ್ಪನ್ನಗಳ ಸಂಸ್ಕರಣಾ ಘಟಕಗಳನ್ನ ನಮ್ಮ ಕರ್ನಾಟಕದಲ್ಲಿ 2 ಜಿಲ್ಲೆಗಳಲ್ಲಿ ಸ್ಥಾಪನೆ ಮಾಡಕ್ ಹೋಗ್ತಾ ಇದ್ದೀವಿ. ಸೊ ಇತ್ತೀಚೆಗೆ ಬಜೆಟ್ ನಲ್ಲಿ ಈ ಕೆಳಗಿನ ಯಾವ ಜಿಲ್ಲೆಗಳಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಮಾವು ಉತ್ಪನ್ನಗಳ ಸಂಸ್ಕರಣಾ ಘಟಕಗಳನ್ನು ಸ್ಥಾಪನೆ ಮಾಡಲು ನಿರ್ಧರಿಸಲಾಗಿದೆ ಅಂತ ನಿಮಗೆ ಪ್ರಶ್ನೆ ಬಂದ್ರೆ ಅದು ರಾಮನಗರ ಮತ್ತು ಧಾರವಾಡ ಜಿಲ್ಲೆಗಳು ಅಂತಕ್ಕಂಥ ಉತ್ತರವನ್ನು ನೀವು ಹಾಕಬೇಕಾಗತ್ತೆ. ಸೊ ಅದೇ ರೀತಿ ಟೊಮೆಟೊ ಉತ್ಪನ್ನಗಳ ಸಂಸ್ಕರಣಾ ಘಟಕವನ್ನು ಸ್ಥಾಪನೆ ಮಾಡಲಾಗ್ತದೆ. ಅದು ಎಲ್ಲಿ ಅಂತಂದ್ರೆ ಕೋಲಾರದಲ್ಲಿ. ಸೊ ಕೋಲಾರದಲ್ಲಿ. ಆಮೇಲೆ ಈ 8ನೇ ಸ್ಥಾನದಲ್ಲಿ ನಾನು ಹೇಳಿದೆ ರಾಮನಗರ ಮತ್ತು ಧಾರವಾಡ ಜಿಲ್ಲೆಗಳಲ್ಲಿ ಮಾವು ಸಂಸ್ಕರಣಾ ಘಟಕ ಮತ್ತು ಈ ಕೋಲಾರದಲ್ಲಿ ಟೊಮೆಟೊ ಉತ್ಪನ್ನಗಳ ಸಂಸ್ಕರಣಾ ಘಟಕ. ಸೊ ಇವೆರಡಕ್ಕೂ ಸೇರಿ 20 ಕೋಟಿ ರೂಪಾಯಿ ಅನುದಾನವನ್ನು ಕೊಡಲಾಗ್ತಾ ಇದೆ. ಸೊ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆಮೇಲೆ ರಾಜ್ಯದ ಹಾಲು ಉತ್ಪಾದಕರಿಗೆ ಈ ಮುಂಚೆ ಏನು 5 ರೂಪಾಯಿ ಸಹಾಯಧನವನ್ನು ಕೊಡಲಾಗ್ತಾ ಇತ್ತು. ಸೊ ಆ ಸಹಾಯಧನವನ್ನ 6 ರೂಪಾಯಿಗೆ ಹೆಚ್ಚಳ ಮಾಡಿ ಬಜೆಟ್ ನಲ್ಲಿ ಘೋಷಣೆ ಮಾಡಲಾಗಿದೆ. ಪ್ರಶ್ನೆ ನಿಮಗೆ ಹೀಗೆ ಕೇಳ್ತಾರೆ, ಕರ್ನಾಟಕ ರಾಜ್ಯದಲ್ಲಿ ಹಾಲು ಉತ್ಪಾದಕರಿಗೆ ಈಗ ಸಹಾಯಧನವನ್ನು ಎಷ್ಟು ನೀಡಲಾಗ್ತಾ ಇದೆ ಅಂತ ಪ್ರಶ್ನೆ ಕೇಳಿದ್ರೆ ಪ್ರತಿ ಲೀಟರ್ಗೆ 6 ರೂಪಾಯಿ ಅಂತಕ್ಕಂಥದ್ದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಅದೇ ರೀತಿ ಮೀನು ದೋಣಿಗಾರರಿಗೆ ಇಸ್ರೋದ ಅಧಿಕೃತ ಡ್ಯಾಟ್ ಉಪಕರಣಗಳ ಅಳವಡಿಕೆಗೆ 50% ಸಹಾಯಧನವನ್ನು ಕೊಡುವ ಸಲುವಾಗಿ 3 ಕೋಟಿ ರೂಪಾಯಿ ಅನುದಾನವನ್ನ ಈ ಬಜೆಟ್ ನಲ್ಲಿ ಕೊಡಲಾಗಿದೆ. ಸೊ ಏನ್ ಹಿಂಗಂದ್ರೆ ಡ್ಯಾಟ್ ಉಪಕರಣ ಅಂದ್ರೆ ಏನು? ಇಸ್ರೋ ಅಧಿಕೃತವಾಗಿ ಒಂದು ಉಪಕರಣವನ್ನು ಸಿದ್ಧಪಡಿಸಿದೆ. ಸೊ ಅದು ಡಿಸ್ಟ್ರೆಸ್ ಅಲರ್ಟ್ ಟ್ರಾನ್ಸ್ಮಿಟರ್ ಅಂತಕ್ಕಂತಹ ಒಂದು ಉಪಕರಣದ ಹೆಸರು. ಸೊ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದ್ರೆ ಮೀನಿನ ದೋಣಿಗಳಲ್ಲಿ ಅದನ್ನು ಅಳವಡಿಸ್ಕೊಂಡು ಹೋಗಿ ಮೀನುಗಾರರು ಏನಾದ್ರೂ ಅಪಾಯಕ್ಕೊಳಗಾಗಿದ್ರೆ ಆ ಒಂದು ಡಿಸ್ಟ್ರೆಸ್ ಅಲರ್ಟ್ ಟ್ರಾನ್ಸ್ಮಿಟರ್ ಮೇಲೆ ಆಪರೇಟ್ ಮಾಡಿದ್ರೆ ಪ್ರತಿ ಒಂದು ನಿಮಿಷಕ್ಕೆ ಅಲರ್ಟ್ ಗಂಟೆ ಬಾರ್ಸಕ್ ಶುರು ಮಾಡುತ್ತೆ. ಎಲ್ಲಿ ಅಂತಂದ್ರೆ ಪಕ್ಕದಲ್ಲಿರ್ತಕ್ಕಂತ ಒಂದು ಕೇಂದ್ರಗಳಲ್ಲಿ. ಅಂತಂದ್ರೆ ಮೀನುಗಾರನ ರಕ್ಷಣೆ ಮಾಡೋದಕ್ಕೆ ನೀವು ಹೋಗ್ಬೇಕು ಅಂತಕ್ಕಂಥ ಸಂದೇಶ ಕೊಡ್ತಕ್ಕಂತ ಒಂದು ಅಲರ್ಟ್ ಮಾಡ್ತಕ್ಕಂಥ ಉಪಕರಣ. ಸೊ ಇದನ್ನ ಯಾರು ಸಿದ್ಧಪಡಿಸಿದ್ದಾರೆ ಅಂದ್ರೆ ಅಧಿಕೃತವಾಗಿ ನಮ್ಮ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಅವರು ಸಿದ್ಧಪಡಿಸಿದ್ದಾರೆ. ಸೊ ಇದೇ ರೀತಿ ಕ್ವಶನ್ಸ್ ಗಳನ್ನ ಜಾಸ್ತಿ ಕೇಳ್ತಾ ಇರ್ತಾರೆ. ಸೊ ನೆಕ್ಸ್ಟ್ ನೋಡೋಣ 12ನೇದು ಮತ್ಸ್ಯಾಶ್ರಯ ಅಂತಕ್ಕಂಥ ಒಂದು ಯೋಜನೆ. ಇದು ಆಲ್ರೆಡಿ ಕರ್ನಾಟಕ ರಾಜ್ಯದಲ್ಲಿ ಜಾರಿಯಲ್ಲಿದೆ. ಸೊ ಅಂದ್ರೆ ಮತ್ಸ್ಯಾಶ್ರಯ ಅಂತಕ್ಕಂಥದ್ದು ಯಾವ ಒಂದು ಯೋಜನೆ ಅಂತ ನಿಮ್ಗೆ ಏನಾದ್ರು ಪ್ರಶ್ನೆ ಬಂದ್ರೆ ಮೀನುಗಾರರಿಗೆ ಮನೆಗಳನ್ನ ಒದಗಿಸ್ತಕ್ಕಂತಹ ವಸತಿ ಯೋಜನೆ. ಸೊ ಅದರಡಿಯಲ್ಲಿ 2500 ಮನೆಗಳನ್ನು ಈಗಾಗಲೇ ಏನು ನಿರ್ಮಾಣ ಮಾಡಲಾಗ್ತಾ ಇದೆ. ಸೊ ಅದನ್ನ ಪೂರ್ಣಗೊಳಿಸೋದಕ್ಕೆ ಅನುದಾನವನ್ನು ಕೊಡ್ತಕ್ಕಂತ ಒಂದು ಯೋಜನೆ ಮತ್ಸ್ಯಾಶ್ರಯ, ಹೌದಾ? ಸೊ ನೆಕ್ಸ್ಟ್ ನೋಡೋಣ ರೈತ ಕಣಜ ಅಂತಕ್ಕಂಥದ್ದು. ಅಂದ್ರೆ ಇತ್ತೀಚೆಗೆ ನೀವು ಕರ್ನಾಟಕದಲ್ಲಿ ಕಾಣ್ತಿರ್ಬೋದು, ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಸಾಕಷ್ಟು ವೈಜ್ಞಾನಿಕ ಬೆಲೆನೇ ಸಿಗೋದಿಲ್ಲ. ಸೊ ಆ ರೀತಿ ಆಗಬಾರ್ದು ಅನ್ನೋ ಸಲುವಾಗಿ ನೋಟಿಫೈಡ್ 12 ಕ್ರಾಪ್ಸ್ ಅಂತಂದ್ರೆ ಅಧಿಸೂಚಿತವಾಗಿರ್ತಕ್ಕಂಥ 12 ಬೆಳೆಗಳನ್ನ ನಿರ್ದಿಷ್ಟವಾಗಿ ಗುರುತಿಸಲಾಗಿದೆ. ಸೊ ಆ 12 ಬೆಳೆಗಳ ಬೆಲೆಗಳೇನಾದರೂ ಕರ್ನಾಟಕ ರಾಜ್ಯದಲ್ಲಿ ಇಳಿಕೆ ಆದ್ರೆ ಸೊ ಅದಕ್ಕೆ ಬೆಂಬಲ ಬೆಲೆಯನ್ನು ಕೊಡುವ ಸಲುವಾಗಿ ಪ್ರತ್ಯೇಕವಾಗಿರ್ತಕ್ಕಂಥ ಆವರ್ತ ನಿಧಿಯನ್ನು ಸ್ಥಾಪನೆ ಮಾಡಲಾಗಿದೆ. ಆಮೇಲೆ ಪ್ರತಿ ಒಂದು ಮಾರಾಟ ಮಾರುಕಟ್ಟೆ ಕೇಂದ್ರಗಳೇನು ಬರ್ತಾವ, ಕೃಷಿ ಮಾರುಕಟ್ಟೆ ಕೇಂದ್ರಗಳು, ಅಲ್ಲಿ ಒಂದು ಶಾಶ್ವತ ಸಂಗ್ರಹಣಾ ಕೇಂದ್ರವನ್ನು ಸ್ಥಾಪನೆ ಮಾಡೋದಕ್ಕೆ ಈ ಒಂದು ಬಜೆಟ್ ನಲ್ಲಿ ಸೂಚಿಸಲಾಗಿದೆ. ಸೊ ಇದಕ್ಕಾಗಿ ಒಟ್ಟು 500 ಕೋಟಿ ರೂಪಾಯಿ ಅನುದಾನವನ್ನ ರಾಜ್ಯ ಸರ್ಕಾರ ತೆಗೆದಿರಿಸಿದೆ. ಸೊ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಅದೇ ರೀತಿ 14ನೇದು ನೋಡೋಣ, ಗೃಹಲಕ್ಷ್ಮಿ ಯೋಜನೆ ಅಂತಕ್ಕಂಥದ್ದು. ಸಣ್ಣ ಮತ್ತು ಅತಿ ಸಣ್ಣ ರೈತರು ಕೆಲವೊಂದ್ ಸಾರಿ ಈ ಒಂದು ಬೆಳೆ ಸಾಲ ಮಾಡೋದಕ್ಕೆ ಬಹಳಷ್ಟು ಕಷ್ಟದಲ್ಲಿ ಇರ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಅವರು ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ಆಭರಣವನ್ನಿಟ್ಟು ಶೇಕಡಾ ವಾರ್ಷಿಕ 3ರ ಬಡ್ಡಿದಲ್ಲಿ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ತಕ್ಕಂಥ ಒಂದು ಯೋಜನೆ ಇದು. ಸೊ ಇದಕ್ಕೆ ಗೃಹಲಕ್ಷ್ಮಿ ಯೋಜನೆ ಅಂತಕ್ಕಂಥ ಹೆಸರನ್ನ ಇಡಲಾಗಿದೆ. ಸೊ ಅದೇ ರೀತಿ ಸಾಲ ಪರಿಹಾರ ಆಯೋಗ ಅಂತಕ್ಕಂಥ ಒಂದು ಪ್ರತ್ಯೇಕ ಆಯೋಗವನ್ನೇ ಸ್ಥಾಪನೆ ಮಾಡಲಾಗ್ತಾ ಇದೆ ರಾಜ್ಯ ಸರ್ಕಾರದಲ್ಲಿ. ಸೊ ಇದನ್ನ ಯಾವ ಮಾದರಿಯಲ್ಲಿ ಸ್ಥಾಪನೆ ಮಾಡಲಾಗ್ತಾ ಇದೆ ಅಂತಂದ್ರೆ ಕೇರಳ ರಾಜ್ಯದಲ್ಲಿ ಆಲ್ರೆಡಿ ಈ ರೀತಿಯ ಒಂದು ಆಯೋಗ ಇದೆ. ಸೊ ಅದೇ ಮಾದರಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಒಂದು ಆಯೋಗವನ್ನು ಸ್ಥಾಪನೆ ಮಾಡ್ಲಕ್ಕೆ ಹೋಗ್ತಾ ಇದೆ. ಸೊ ಇನ್ನೊಂದು ಹೇಳ್ಬೇಕು ಅಂದ್ರೆ ಕಿರು ಮಾರುಕಟ್ಟೆಗಳನ್ನ ಸ್ಥಾಪನೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಸೊ ಯಾಕಂತಂದ್ರೆ ಈ ಪ್ರತಿಯೊಂದು ಹಳ್ಳಿಗಳಲ್ಲಿ ಅಂದ್ರೆ ಸಮೀಪದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಹಳ್ಳಿಗಳಲ್ಲಿ ಈ ಒಂದು ಸಂತೆಗಳನ್ನ ಅಥವಾ ಕಿರು ಮಾರುಕಟ್ಟೆಗಳನ್ನ ಸ್ಥಾಪನೆ ಮಾಡೋದ್ರಿಂದ ರೈತರು ತಾವು ಬೆಳೆದಿರ್ತಕ್ಕಂಥ ಉತ್ಪನ್ನವನ್ನ ಸಲೀಸಾಗಿ ಅಲ್ಲಿ ತಂದು ಮಾರಾಟ ಮಾಡಬಹುದು. ಆಮೇಲೆ ತಮ್ಮ ಒಂದು ಈ ಸಂಚಾರದ ಒಂದು ಹಣವನ್ನ ಅಥವಾ ಖರ್ಚನ್ನ ಉಳಿತಾಯ ಮಾಡಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ಒಟ್ಟು ಕರ್ನಾಟಕದಲ್ಲಿ ಬರ್ತಕ್ಕಂಥ 600 ಗ್ರಾಮಗಳಲ್ಲಿ 5 ವರ್ಷಗಳಲ್ಲಿ ತಲಾ 1 ಕೋಟಿ ರೂಪಾಯಿಯಂತೆ ಗ್ರಾಮೀಣ ಸಂತೆಗಳಿಗೆ ಮೂಲ ಸೌಕರ್ಯ ಒದಗಿಸೋದಕ್ಕೆ ಸರ್ಕಾರ ಯೋಚನೆ ಮಾಡಿದೆ. ಸೊ ಅಂದ್ರೆ ಕಿರು ಮಾರುಕಟ್ಟೆಗಳ ಸ್ಥಾಪನೆ ಮಾಡೋದಕ್ಕೆ ಮುಂದಾಗಿದೆ. ಸೊ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಅದೇ ರೀತಿ ಗುರು ಚೇತನ ಅಂತಕ್ಕಂಥ ಒಂದು ಕಾರ್ಯಕ್ರಮ. ಸೊ ಇದು ಯಾವ ರೀತಿಯ ಕಾರ್ಯಕ್ರಮ ಅಂತಂದ್ರೆ ಶಿಕ್ಷಕರಿಗೆ ಅಂದ್ರೆ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ 1 ಲಕ್ಷ ಶಿಕ್ಷಕರಿಗೆ 10 ದಿನಗಳ ತರಬೇತಿ, ಅಂದ್ರೆ ಶಿಕ್ಷಣದ ಕಲಿಕೆಯಲ್ಲಿ ಉನ್ನತ ಗುಣಮಟ್ಟವನ್ನು ಸಾಧಿಸುವ ಸಲುವಾಗಿ 1 ಲಕ್ಷ ಶಿಕ್ಷಕರಿಗೆ 10 ದಿನಗಳ ತರಬೇತಿ ನೀಡತಕ್ಕಂಥ ಒಂದು ಕಾರ್ಯಕ್ರಮ ಗುರುಚೇತನ ಕಾರ್ಯಕ್ರಮ. ಸೊ ಇದನ್ನು ಕೂಡ ಜಾರಿಗೆ ತರಲಾಗ್ತಾ ಇದೆ. ಸೊ ಅದೇ ರೀತಿ ಸ್ಪರ್ಧಾ ಕಲಿ ಅಂತಕ್ಕಂಥ ಒಂದು ಹೊಸ ಯೋಜನೆಯನ್ನು ಸರ್ಕಾರ ಜಾರಿಗೆ ತರ್ತಾ ಇದೆ. ಇದೇನು ಅಂತಂದ್ರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಅವರ ಪ್ರತಿಭೆಗೆ ಮತ್ತಷ್ಟು ಪ್ರೋತ್ಸಾಹವನ್ನು ಕೊಟ್ಟು ಅವರಿಗೆ ತರಬೇತಿಯನ್ನ ಕೊಟ್ಟು ಬಹುಮಾನವನ್ನು ಕೊಡ್ತಕ್ಕಂತಹ ಮತ್ತು ಅವರಿಗೆ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಬೆಳೆಸ್ತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ಸ್ಕೀಮ್ ಅನ್ನು ಜಾರಿಗೆ ತರಲಾಗ್ತಾ ಇದೆ. ಅದು ಸ್ಪರ್ಧಾ ಕಲಿ ಅಂತಕ್ಕಂತಹ ಒಂದು ಯೋಜನೆ. ಸೊ ಅದೇ ರೀತಿ ಮತ್ತೊಂದು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡೋದಕ್ಕೆ ಸರ್ಕಾರ ಸಿದ್ಧತೆ ಮಾಡಿಕೊಂಡಿದೆ. ಅದು ಎಲ್ಲಿ ಅಂತಂದ್ರೆ ಹಾಸನದಲ್ಲಿ. ಅಂದ್ರೆ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಈಗ ಆಲ್ರೆಡಿ ಬೆಳಗಾವಿಯಲ್ಲಿದೆ. ಸೊ ಇದನ್ನ ಮತ್ತೊಮ್ಮೆ ಮರು ವಿಂಗಡಣೆ ಮಾಡಿ ಮತ್ತೊಂದು ಹೊಸ ಒಂದು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯನ ಹಾಸನದಲ್ಲಿಯೂ ಕೂಡ ಒಂದು ಪ್ರತ್ಯೇಕ ತಾಂತ್ರಿಕ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡೋದಕ್ಕೆ ಸೊ ಸರ್ಕಾರ ಮುಂದಾಗಿದೆ. ಸೊ ನಿಮಗೆ ಇದನ್ನ ಇದೇ ರೀತಿ ಪ್ರಶ್ನೆ ಮಾಡ್ತಾರೆ, ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಮತ್ತೊಂದು ಒಂದು ಹೊಸ ವಿಶ್ವವಿದ್ಯಾಲಯವನ್ನು ಎಲ್ಲಿ ಸ್ಥಾಪನೆ ಮಾಡೋದಕ್ಕೆ ಇತ್ತೀಚೆಗೆ ಬಜೆಟ್ ನಲ್ಲಿ ರಾಜ್ಯ ಸರ್ಕಾರ ನಿರ್ಧಾರ ಕೈಗೊಂಡಿದೆ ಅಂತಕ್ಕಂಥ ಪ್ರಶ್ನೆ ಬಂದ್ರೆ ಅದು ಹಾಸನದಲ್ಲಿ ಅಂತಕ್ಕಂಥ ಉತ್ತರವನ್ನ ನೀವು ಹಾಕ್ಬೇಕಾಗತ್ತೆ. ಸೊ ಅದೇ ರೀತಿ ಹೊಸ ಪೀಳಿಗೆ ಕಲಿಕೆ ಮುಂದಾಳತ್ವ ಅಥವಾ ನೆಕ್ಸ್ಟ್ ಜನರೇಷನ್ ಲರ್ನಿಂಗ್ ಇನಿಷಿಯೇಟಿವ್ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಈ ಒಂದು ಹೈಯರ್ ಎಜುಕೇಶನ್ ಅಲ್ಲಿ ಅಂತಂದ್ರೆ ಉನ್ನತ ಶಿಕ್ಷಣದಲ್ಲಿ ಅಭಿವೃದ್ಧಿ ಮಾಡೋ ಸಲುವಾಗಿ ಆ ಒಂದು ಹೊಸ ಪೀಳಿಗೆಗೆ ಕಲಿಕೆಯಲ್ಲಿ ಹೊಸ ಹೊಸ ಒಂದು ನಾವೀನ್ಯತೆಯನ್ನು ತರುವ ಸಲುವಾಗಿ ಬೆಂಗಳೂರು ಕೇಂದ್ರ ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಯೋಜನೆಯನ್ನ ಸ್ವತಃ ಮುಖ್ಯಮಂತ್ರಿಗಳ ಮುಂದಾಳತ್ವದಲ್ಲಿ ತರಲಾಗ್ತಾ ಇದೆ. ಸೊ ಹೊಸ ಪೀಳಿಗೆ ಕಲಿಕಾ ಮುಂದಾಳತ್ವ ಅಂತಕ್ಕಂಥ ಒಂದು ಕಾರ್ಯಕ್ರಮದ ಹೆಸರು so next generation learning initiative ಅಂತ ಅದನ್ನ ಇಂಗ್ಲಿಷ್ ನಲ್ಲಿ ಕರೀತಾರೆ. ಸೊ ಇದನ್ನು ಕೂಡ ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ 21ನೇದ್ದು.
ಸಂಜಯ್ ಗಾಂಧಿ ಟ್ರೋಮಾ ಮತ್ತು ಅಸ್ಥಿ ಚಿಕಿತ್ಸಾ ಕೇಂದ್ರ ವಿಜಯಪುರದಲ್ಲಿ ಹೊಸದಾಗಿ ಸ್ಥಾಪನೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಸೊ ಈ ಒಂದು ಇದೇ ರೀತಿಯ ಚಿಕಿತ್ಸಾ ಕೇಂದ್ರ ಮತ್ತು ಸಂಶೋಧನಾ ಕೇಂದ್ರ ಈಗ ಆಲ್ರೆಡಿ ಬೆಂಗಳೂರಿನಲ್ಲಿದೆ. ಸೊ ಈ ರೀತಿಯ ಟ್ರೋಮಾ ಮತ್ತು ಅಸ್ಥಿ ಚಿಕಿತ್ಸಾ ಕೇಂದ್ರವನ್ನು ಬೆಂಗಳೂರು ಇದು ವಿಜಯಪುರದಲ್ಲಿ ಮತ್ತೊಂದು ಹೊಸದಾಗಿ ಸ್ಥಾಪನೆ ಮಾಡೋದಕ್ಕೆ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಸೊ ಅದನ್ನು ಕೂಡ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಮಂಗನ ಕಾಯಿಲೆ ಸಂಶೋಧನಾ ಚಿಕಿತ್ಸಾ ಘಟಕ ಶಿವಮೊಗ್ಗದಲ್ಲಿ ಸ್ಥಾಪನೆ ಮಾಡೋದಕ್ಕೆ ಒಂದು ನಿರ್ಧಾರವನ್ನ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಸೊ ನೀವೆಲ್ಲ ಕೇಳಿರ್ಬೋದು, ಮಂಗನ ಕಾಯಿಲೆಗೆ ಒಳಗಾಗಿ ಶಿವಮೊಗ್ಗದಲ್ಲಿ ಸಾಕಷ್ಟು ಸಾವು ನೋವುಗಳ ಘಟನೆಗಳು ಕೂಡ ನಡೆದಿದ್ದನ್ನ ನೀವೆಲ್ಲ ಕೇಳಿದಿರಿ. ಸೊ ಆ ಒಂದು ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿರ್ತಕ್ಕಂಥ ಸರ್ಕಾರ ಸೊ ಶಿವಮೊಗ್ಗದಲ್ಲಿ ಮಂಗನ ಕಾಯಿಲೆ ಸಂಶೋಧನಾ ಮತ್ತು ಚಿಕಿತ್ಸಾ ಘಟಕವನ್ನೇ ಸ್ಥಾಪನೆ ಮಾಡೋದಕ್ಕೆ ನಿರ್ಧಾರ ತೆಗೆದುಕೊಂಡಿದೆ. ಸೊ ಈ ಒಂದು 22 ಇಂಪಾರ್ಟೆಂಟ್ ವಿಷಯಗಳನ್ನ ನಿಮ್ ಜೊತೆ ಡಿಸ್ಕಷನ್ ಮಾಡಿದ್ದೇನೆ. ಸೊ ಇನ್ನೂ ಸಾಕಷ್ಟು ಇಂಪಾರ್ಟೆಂಟ್ ಅಂಶಗಳನ್ನ ಬಜೆಟ್ ನಲ್ಲಿ ಸರ್ಕಾರ ಘೋಷಣೆ ಮಾಡಿದೆ. ಸೊ ನನ್ನ ಈ ವಿಶೇಷವಾಗಿರ್ತಕ್ಕಂಥ ನಮ್ಮ ಆನ್ಲೈನ್ ಕೋರ್ಸ್ ಏನು KAS ಮತ್ತು IAS ಗೆ ನಾವು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಅದರಲ್ಲಿ ಇನ್ನೂ ಡೀಟೇಲ್ ಆಗಿ ಪ್ರತಿಯೊಂದು ಕ್ಷೇತ್ರವಾರು, ಕೃಷಿ ಕ್ಷೇತ್ರಕ್ಕೆ ಯಾವ ರೀತಿ, ಆರೋಗ್ಯ ಕ್ಷೇತ್ರಕ್ಕೆ ಯಾವ ರೀತಿ, ಆಮೇಲೆ ಕೇಂದ್ರ ಬಜೆಟ್ನಲ್ಲಾಗ್ಲಿ ರಾಜ್ಯ ಬಜೆಟ್ನಲ್ಲಾಗ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ಏನೇನು ಬದಲಾವಣೆಯನ್ನು ತರಲಾಗಿದೆ ಅಂತಕ್ಕಂಥ ಡಿಟೇಲ್ ಎಕ್ಸ್ಪ್ಲನೇಷನ್ ನಮ್ಮ ಆನ್ಲೈನ್ ಕೋಚಿಂಗ್ ನಲ್ಲಿ ಸಿಗುತ್ತೆ. ಸೊ ಅದಕ್ಕೆ ನಾನು ಕೇವಲ 100 ವಿದ್ಯಾರ್ಥಿಗಳನ್ನು ಮಾತ್ರ ಆಯ್ಕೆ ಮಾಡಿ ತೆಗೆದುಕೊಳ್ತಾ ಇರ್ತೇನೆ. ಸೊ ಇಲ್ಲಿ ನಮ್ಮ ಯೂಟ್ಯೂಬ್ ನಲ್ಲಿ ಬರ್ತಕ್ಕಂಥ ಈ ಒಂದು ವಿಡಿಯೋಗಳೇನು ನಿಮಗೆ ಬರ್ತವೆ, ಇವು ಉಚಿತವಾಗಿ ನಿಮ್ಗೆಲ್ರಿಗೂ ಅನುಕೂಲವಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಏನು ಹಾಕ್ತಾ ಇರ್ತೇನೆ. ಸೊ ಇದನ್ನ ಕಂಟಿನ್ಯೂ ಆಗಿ ಹಾಕ್ತಾನೆ ಇರ್ತೀನಿ. ನೀವು ಯಾರು 1 ರೂಪಾಯಿ ಕೊಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ಯೂಟ್ಯೂಬ್ ನಲ್ಲಿ ಜಾಯ್ನ್ ಆಗ್ತಕ್ಕಂಥವ್ರು. ಸೊ ಆದ್ರೆ ನಮ್ಮ ಈ ಒಂದು ಸಪರೇಟ್ ಆಗಿರ್ತಕ್ಕಂಥ ಏನು ವಿಶೇಷವಾಗಿರ್ತಕ್ಕಂಥ ಆನ್ಲೈನ್ ಕೋರ್ಸ್ ಇದೆ, ಸೊ ಅದರಲ್ಲಿ ನಾವು ಸಾಕಷ್ಟು ಹಗಲಿರುಳು ಪರಿಶ್ರಮ ಪಡೋದ್ರಿಂದ ಸೊ 100 ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶವನ್ನು ಕೊಟ್ಟು ಸೊ ನಾವು ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಇನ್ನೂ ಹೆಚ್ಚಿನ ಡೀಟೇಲ್ ಆಗಿರ್ತಕ್ಕಂಥ ಪಿನ್ ಟು ಪಿನ್ ಎಕ್ಸ್ಪ್ಲನೇಷನ್ ಅನ್ನ ಮಾಡ್ತಕ್ಕಂಥ ಕೆಲಸನ ಅಲ್ಲಿ ಮಾಡ್ತಾ ಇದ್ದೇವೆ. ಸೊ ಅದರಲ್ಲಿ ಯಾರು ಇಂಟ್ರೆಸ್ಟ್ ಇದ್ದವ್ರು ನೀವು ಜಾಯ್ನ್ ಆಗ್ಬೋದು. So with this I will conclude my today's explanation. Tomorrow I will come with new one another video. Till then, wait for me. Bye bye.